Mandya.
Mandya ಯಾರಾಗ್ತಾರೆ ಅಣ್ಣ ಅಲ್ಲಿ ಮಂಡ್ಯದಲ್ಲಿ ಈ ಸಲ ತುಂಬಾ ಪೈಪೋಟಿ ಇದೆ.
ಕುಮಾರಣ್ಣ. ಕುಮಾರಣ್ಣ.
ಕುಮಾರಣ್ಣ. ಇಲ್ಲಿ ಕುಮಾರಣ್ಣನ ಸೋಲ್ಸ್ಬೇಕು ಅಂತ ಇವಾಗ sumalatha ಅವರು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಳ್ಳೋ ಚಾನ್ಸ್ ಇದೆ.
ಯಾವುದೇ ಕಾರಣಕ್ಕೂ ಎಮ್ಮ ಸೋಲೋಗೆ ಗೆಲ್ಲಲ್ಲ.
ಕಾಂಗ್ರೆಸ್ ಇಂದ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಹಾಕಿದ್ದಾರೆ ಹೊಸಬ.
ಅವನು ಯಾರೋ ಹೊಸಬಾರಿ ಅವನು, ಅವ್ನು ಯಾರು ಮುಖಂಡ ಗೊತ್ತಿಲ್ಲ, ಹೆಸರು ಗೊತ್ತಿಲ್ಲ ಒಂದು, ಅವ್ನು ಎಲ್ಲಿ ಅಂತ ಗೊತ್ತಿಲ್ಲ, ಅವ್ನು ಯಾರೋ ಸ್ಟಾರ್ ಚಂದ್ರು ಅಂತೆ. ನಮ್ಮ ಕುಮಾರಣ್ಣ ಅವಾಗಿಂದ ಕೆಲಸ ಮಾಡಿದ್ರೆ ಮಂಡ್ಯಕ್ಕೆ ಕುಮಾರಣ್ಣನೇ ಬರ್ತಾರೆ.
ನಿಮಗ್ ಗೊತ್ತಿರೋಂಗೆ ಏನೇನ್ ಕೆಲಸ ಮಾಡಿದ್ರಣ್ಣ ಅಂದಾಜು?
ಎಲ್ಲ ಮಾಡಿದ್ದಾರೆ. ನಿಮ್ಗೆ ಏನ್ ಬೇಕು? ಒಳ್ಳೆ ಅಧಿಕಾರ ಇದೆ, ಅವ್ರ ಅಧಿಕಾರದಾಗ ಒಳ್ಳೆ ಮಂಡ್ಯಕ್ಕೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಇನ್ನು ಅದಕ್ಕೆ ನಿನ್ನ ಬೇಕು, ಜನ ನೆನ್ಕೋತಾರೆ, ಸಾಕು.
ಒಟ್ಟಿನಲ್ಲಿ ಮಂಡ್ಯದಲ್ಲಿ ಆಗಿದ್ರೆ ಈ ಸಲ ಕುಮಾರಣ್ಣ.
ಕುಮಾರಣ್ಣ 100ಕ್ಕೆ 100 ಭಾಗ ಕುಮಾರಣ್ಣ.
ಈ ಸಲ ಕುಮಾರಣ್ಣ ಗೆದ್ರೆ ಸೆಂಟ್ರಲ್ ಅಲ್ಲಿ ಕ್ಯಾಬಿನೆಟ್ ಮಿನಿಸ್ಟರ್ ಆಗ್ತಾರೆ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ಗೊತ್ತಿಲ್ಲ, ಅವ್ರು ಬಿಟ್ಟಿದ್ದು, ವರಿಷ್ಠರು ಬಿಟ್ಟಿದ್ದು, ನಾವೇನ್ ಮಾಡಕತ್ತಲ್ಲ. ನಮ್ಮ ಕ್ಷೇತ್ರದಿಂದ ಕುಮಾರಣ್ಣ ಗೆಲ್ತಾರೆ,
ಓಕೆ, ನಿಮ್ಗೆ ಏನಾದ್ರು ಇವಾಗ ನೀವು ಕ್ಷೇತ್ರದಲ್ಲಿ ಏನಾದ್ರು ಕಷ್ಟ ಅಂತ ಹೋದ್ರೆ ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ ಅಣ್ಣ?
ಸೂಪರ್ ರೆಸ್ಪಾಂಡ್ ಮಾಡ್ತಾರೆ.
ಎಲ್ಲ ಚೆನ್ನಾಗಿ ನೋಡ್ಕೊಳ್ತಾರೆ. ಏನಾದ್ರು ರೆಸ್ಪಾಂಡ್ ಮಾಡಿ ಏನಾದ್ರು ಆಮಿಷ ಕೊಟ್ಟು ಅದನ್ನ ಕೆಲಸ ಮಾಡ್ಸಿದಾರ?
ಇಲ್ಲ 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 ಇಲ್ಲ, ನಮ್ಗೆ ರೆಗ್ಯುಲರ್ ಟಚಲ್ಲಿ ಇದ್ದಾರೆ.
ಅದೆಲ್ಲ ರೆಗ್ಯುಲರ್ ಆಗಿ ಯಾವುದೇ ಕಷ್ಟ ಅಂದ್ರೂ ಕೂಡ ಇದು ಮಾಡ್ತಾರೆ, ರೆಸ್ಪಾನ್ಸ್ ಮಾಡ್ತಾರೆ.
ನಮ್ಗೆ ಸುಲಭ ಸಿಗುವಂತಾರೆ ಕುಮಾರಣ್ಣ, ನಮ್ಮ ಹಂಗಾಗಿ ಕುಮಾರಣ್ಣನೇ.
Thank you.
Mandya.
Mandya ಯಾರಾಗ್ತಾರೆ ಅಣ್ಣ ಅಲ್ಲಿ ಮಂಡ್ಯದಲ್ಲಿ ಈ ಸಲ ತುಂಬಾ ಪೈಪೋಟಿ ಇದೆ.
ಕುಮಾರಣ್ಣ. ಕುಮಾರಣ್ಣ.
ಕುಮಾರಣ್ಣ. ಇಲ್ಲಿ ಕುಮಾರಣ್ಣನ ಸೋಲ್ಸ್ಬೇಕು ಅಂತ ಇವಾಗ sumalatha ಅವರು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಳ್ಳೋ ಚಾನ್ಸ್ ಇದೆ.
ಯಾವುದೇ ಕಾರಣಕ್ಕೂ ಎಮ್ಮ ಸೋಲೋಗೆ ಗೆಲ್ಲಲ್ಲ.
ಕಾಂಗ್ರೆಸ್ ಇಂದ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಹಾಕಿದ್ದಾರೆ ಹೊಸಬ.
ಅವನು ಯಾರೋ ಹೊಸಬಾರಿ ಅವನು, ಅವ್ನು ಯಾರು ಮುಖಂಡ ಗೊತ್ತಿಲ್ಲ, ಹೆಸರು ಗೊತ್ತಿಲ್ಲ ಒಂದು, ಅವ್ನು ಎಲ್ಲಿ ಅಂತ ಗೊತ್ತಿಲ್ಲ, ಅವ್ನು ಯಾರೋ ಸ್ಟಾರ್ ಚಂದ್ರು ಅಂತೆ. ನಮ್ಮ ಕುಮಾರಣ್ಣ ಅವಾಗಿಂದ ಕೆಲಸ ಮಾಡಿದ್ರೆ ಮಂಡ್ಯಕ್ಕೆ ಕುಮಾರಣ್ಣನೇ ಬರ್ತಾರೆ.
ನಿಮಗ್ ಗೊತ್ತಿರೋಂಗೆ ಏನೇನ್ ಕೆಲಸ ಮಾಡಿದ್ರಣ್ಣ ಅಂದಾಜು?
ಎಲ್ಲ ಮಾಡಿದ್ದಾರೆ. ನಿಮ್ಗೆ ಏನ್ ಬೇಕು? ಒಳ್ಳೆ ಅಧಿಕಾರ ಇದೆ, ಅವ್ರ ಅಧಿಕಾರದಾಗ ಒಳ್ಳೆ ಮಂಡ್ಯಕ್ಕೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಇನ್ನು ಅದಕ್ಕೆ ನಿನ್ನ ಬೇಕು, ಜನ ನೆನ್ಕೋತಾರೆ, ಸಾಕು.
ಒಟ್ಟಿನಲ್ಲಿ ಮಂಡ್ಯದಲ್ಲಿ ಆಗಿದ್ರೆ ಈ ಸಲ ಕುಮಾರಣ್ಣ.
ಕುಮಾರಣ್ಣ 100ಕ್ಕೆ 100 ಭಾಗ ಕುಮಾರಣ್ಣ.
ಈ ಸಲ ಕುಮಾರಣ್ಣ ಗೆದ್ರೆ ಸೆಂಟ್ರಲ್ ಅಲ್ಲಿ ಕ್ಯಾಬಿನೆಟ್ ಮಿನಿಸ್ಟರ್ ಆಗ್ತಾರೆ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ಗೊತ್ತಿಲ್ಲ, ಅವ್ರು ಬಿಟ್ಟಿದ್ದು, ವರಿಷ್ಠರು ಬಿಟ್ಟಿದ್ದು, ನಾವೇನ್ ಮಾಡಕತ್ತಲ್ಲ. ನಮ್ಮ ಕ್ಷೇತ್ರದಿಂದ ಕುಮಾರಣ್ಣ ಗೆಲ್ತಾರೆ,
ಓಕೆ, ನಿಮ್ಗೆ ಏನಾದ್ರು ಇವಾಗ ನೀವು ಕ್ಷೇತ್ರದಲ್ಲಿ ಏನಾದ್ರು ಕಷ್ಟ ಅಂತ ಹೋದ್ರೆ ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ ಅಣ್ಣ?
ಸೂಪರ್ ರೆಸ್ಪಾಂಡ್ ಮಾಡ್ತಾರೆ.
ಎಲ್ಲ ಚೆನ್ನಾಗಿ ನೋಡ್ಕೊಳ್ತಾರೆ. ಏನಾದ್ರು ರೆಸ್ಪಾಂಡ್ ಮಾಡಿ ಏನಾದ್ರು ಆಮಿಷ ಕೊಟ್ಟು ಅದನ್ನ ಕೆಲಸ ಮಾಡ್ಸಿದಾರ?
ಇಲ್ಲ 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 ಇಲ್ಲ, ನಮ್ಗೆ ರೆಗ್ಯುಲರ್ ಟಚಲ್ಲಿ ಇದ್ದಾರೆ.
ಅದೆಲ್ಲ ರೆಗ್ಯುಲರ್ ಆಗಿ ಯಾವುದೇ ಕಷ್ಟ ಅಂದ್ರೂ ಕೂಡ ಇದು ಮಾಡ್ತಾರೆ, ರೆಸ್ಪಾನ್ಸ್ ಮಾಡ್ತಾರೆ.
ನಮ್ಗೆ ಸುಲಭ ಸಿಗುವಂತಾರೆ ಕುಮಾರಣ್ಣ, ನಮ್ಮ ಹಂಗಾಗಿ ಕುಮಾರಣ್ಣನೇ.
Thank you.